ಯಾರಿಗೈತಿರಿ ನೋಡ್ರಿ ಹಿಜ್ರಿ ಆತ. ಹ್ಞೂ, ಬಂಗಾರ ಗಿಂಡಿ ಅಂದ್ರೆ ನೀವು ಅನ್ಬೇಡ್ರಿ, ಬಂಗಾರ ಗಿಂಡಿ ಅಂದ್ರಲ್ಲ.
ಇರ್ಲಿಕ್ಕ ಅವ ಸಾಧು ಆಗಂಗಿಲ್ಲ.
ಹ್ಞೂ, ಚಂತಾನ ಸಾಧು ಚಂಜಿ ಮುಂದೆ ಚೋದು ಇವನರ್ಲೆ. ಸಾಧು ಯಾರಿಗ ನಾಲಿ, ಸೋದು ಯಾರಿಗ ನಾಲಿ, ಸಾಧು ನಡುವೆ ಹಿಜಡ ಯಾರಿಗೋ ನಾಲಿ.
ಹೌದು, ಸಾಧು ಚೋದು ಎರಡು ನಡೆ ಹಿಜಡೆ ಯಾರಿಗ ನಾಲಿ. ಬೆಂಕಿ ಅಂದ್ರು ಸಹಿತ ಒಂದು ಗಂಡಿದ್ದಂಗ ಅಂತ ಹೇಳಿ.
ಹಾ, ಹೇಳ್ಯಾನು.
ನಿನ್ನ ಬೆಂಕಿ ಗಂಡ ಐತಿ ಖರೆ, ನನ್ನ ನೀರಿಗೆ ನಿನ್ನ ಬೆಂಕಿ ಆರ್ಲಾಕ ಬೇಕ.
ಏ ನೀರಿಗೆ ಯಾಕೆ ಆರ್ತತಿ ಅದ ಗಂಡಿದ್ರ?
ಗಂಡಿದಂದ್ರ ಹಂಗ ಪುಟ್ಟ ಆಗಬೇಕು. ನೀರಂದ್ರ ಹೆಣ್ಣ, ನೀರಿಗೆ ನಿನ್ನ ಬೆಂಕಿ ಯಾಕೆ ಆರ್ತತಿ ಓ ಲಕ್ಷ್ಮಣ?
ಹೆಣ್ಣ. ಹಾ.
ಹಳೆ 11 ವರ್ಷ ಪ್ರಾಯಕ್ಕೆ ಬಾ. ಏ 11 ವರ್ಷ ಪ್ರಾಯಕ್ಕೆ ಬಂದ ಕುತ್ತಿಳ ಮನೆಯಾಗ.
ಆವಾಗ
ಒಟ್ಟ ದೈವದವ್ರ ದನಗೆ ಮಾಡಬೇಡ್ರಿ ನಾವ ಹಾಡಾಗ. ಬೇಡಿದಟ್ಟ ರೊಕ್ಕ ಕೊಟ್ಟ ಕರೆಸಿರಿ ನಿಮ್ಮ ಊರಾಗ.
ಎಲ್ಲಿ ಹಾಡುವಾಗ
ಏ ರೊಕ್ಕ ಕೊಟ್ಟ ಕರೆಸಿ ನೀವು ದನಗೆ ಮಾತ್ರ ಮಾಡಿದಾರ. ಏ ವಿಷಯ ಮಾತ್ರ ತಿಳಿಯೋದಿಲ್ಲ ಕೇಳಿ ಎದ್ರ.
ಯಾವಾಗ
ಅದಕ್ಕ ಕೈಯ ಮುಗದ ಕೇಳ್ಕೊಳ್ತೀವ ನಿತ್ತ ಮಂದ್ಯಾಗ.
ಪೂರ್ಣ ಮಂದ್ಯಾಗ
12 ವರ್ಷ ತಪ್ಪ ಮುಗಿಸಿ ಮನೆಗೆ ಇವ ಹೊಳ್ಳೆ ಬಾ.
ಏನಾತು?
ಏ 11 ವರ್ಷ ಪ್ರಾಯಕ್ಕೆ ಬಂದ ಕುತ್ತಿಳ ಮನೆಯಾಗ.
ಮನ್ಯಾಗ
ಮುಂಜಾನೆ ಎದ್ದ ಮಗಳ ಜಳಕ ಮಾಡ್ಬೇಕಂತ ಮನೆಯಾಗ.
ಆವಾಗ
ತಮ್ಮ ಜಳಕ ಮಾಡತ ಕೂತೇಳಪ್ಪ ಬಚ್ಚಲ ಒಳಗ.
ಒಳಗ
ಏ ಮುಂಜಾನೆ ಎದ್ದ ಸಣ್ಣ ಮಗಳ ಕುಬಸ ತಗದ ಕೇಳ್ರಿ.
ಆಗ
ಏ ಕುಬಸ ತಗದ ಇಟ್ಟೇಳಾಕೆ ಗ್ವಾಡಿಯ.
ಮ್ಯಾಗ
ಇವ ತಪ್ಪ ಮುಗಿಸಿ ಬಂದ ನಿತ್ತ ಬಾಗಿಲ. ತಪ್ಪ ಮುಗಿಸಿ ಬಂದ ಇವ ಬಾಗಿಲ ಹೊರಗ ನಿಂತಿದ. ಏ ಇವನ ನೆದರ ಬಿತ್ತು ತಮ್ಮ ಕುಬಸಿನ ಮ್ಯಾಗ.
ಕುಶನ ಮ್ಯಾಗ
ಕಾಸ ಮಗಳ ಅನ್ನೋದ ಹೊಳೆಯಲ್ಲೆಲ್ಲೋ ಕಾಸ ಅಪ್ಪಾಗ.
ಅಪ್ಪಗ
12 ವರ್ಷ ತಪ್ಪ ಮಾಡಿದಂಗ ತಿಳಿಬೇಕಾಗಿತ್ತ ಅವಾಗ.
ಎತ್ತಿತವಾಗ
ಏ ಇದೇ ಚಂದ್ರಗುಪ್ತನ ಅರಸನ ನೆದರ ಕುಬಿಸಿನ ಮ್ಯಾಲ
ಏನ್ ಮಾಡ್ತಾನ?
ಏ ಇಂಥ ಯೌವನ ಹುಡುಗಿ ಯಾರೋ ಅಂದ ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು
ನನ್ನ ಮನೆಯಾಗ ಬೇಟಾವಾಗ ಹಾಗೆ ಹಾಗೆ.
ಮಗಳ ಅನ್ನೋದ ತಿಳಿಯಲಿಲ್ಲ, ಮನಸ್ಸ ಮಾತ್ರ ಮಾಡಿದ.
ಬೇಟ
ಏ ಮಗಳ ಎದ್ದ ಕೈಕಾಲ ಬಿದ್ದ ಹೇಳ್ಯಾಳಪ್ಪಾಗ,
ಅವಾಗ
ಅಪ್ಪ ನೀನು 12 ವರ್ಷ ತಪಕ ಹೋದ ಗಳಿಗ್ಯಾಗ ನಾನು ಹೆಣ್ಣ ಮಗಳ ಜನ್ಮ ತಾಳಿ ನೀವು ನಿನ್ನ ಯಪ್ಪ ನಿನ್ನ ಮನೆಯಾಗ.
ನಿನ್ನ ಮನೆಯಾಗ
ಏ ಎಷ್ಟ ಪರಿ ಹೇಳಿದಾರ ಕರುಣೆ ಇವಂಗ ಬರಲಿ.
ಬರಲೇಲ
ಏ ಮಗಳ ಇದ್ರ ನಾಳೆಗೆ ನೋಡಿನಿ ಅಂದು ಮಗಳ ಹಿಂಬಲ ಮಾತ್ರ ಬೆನ್ನ ಹತ್ತಿ ಬಿಟ್ಟು
ಆಟವಾಗ ಬೇಟಾವಾಗ ಹಾಗೆ ಹಾಗೆ.
ಮಗಳ ಎದ್ದಕ್ಕೆ ಗಾಬರಿಯಾಗಿ ಅಡವಿ ಒಳಗ ಓಡತ. ಏ ಹಿಂಬಲ ಮಾತ್ರ ಬೆನ್ನ ಹತ್ತಿ ಬಿಟ್ಟು ಕ್ಷಣದಾಗ ಮಗಳ ಅಡವಿ ಒಳಗ ಸಿಂಧಿ ಗಿಡ ಆಗಿ ನಿತ್ತ ಮ್ಯಾಗ ಇವ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ ಗಿಡದ, ಕೇಳಿ ಸಿಂಧಿ ಗಿಡದಾಗ.
ಬೆಟ್ಟವಾಗ ಆಟಾಗ ಸಂಜೆ ಗಿಡದಾಗ ಸಂಜೆ ಗಿಡದಾಗ
ಏ ಸಿಂಧಿ ಗಿಡ ಆಗಿ ನಿತ್ತಾಳಂಬುದ ಇವಂಗ ತಿಳಿದ ಬಾ.
ಏನ್ ಮಾಡ್ತಾನು?
ಏ ಗಿಡ ಆದ್ರೂ ಬಿಡಬಾರ್ದಂದು ತನ್ನ ಮನ ಒಟ್ಟ ಈಳಿಗೆ ಆಗಿ ಬರ್ಬೇಕಂದ ವಿಚಾರ ಮಾಡಿದಾಗ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆ ಆಗಿ ಹುಟ್ಟಿ ಬಾ.
ಏನಾತು?
ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದಾಗ ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ ಅಪ್ಪಾಗ.
ಕಾಸಪಾಗ
ಒಟ್ಟ ಮಗಳ ಅಂದ್ರು ಕಬರ ಉಳಿಯಲಿಲ್ಲಲ್ಲೋ ನಿನಗ.
ನೆಲವಾಗ
ಏ ಏಳಿಗೆಯಾಗಿ ಹುಟ್ಟಿ ಬಂದ ನನ್ನ ಹಾಳ ಮಾಡಿ
ಮಾಡಿದ
ಏ ಕಲ್ಲಾಗಿ ಬೀಳ ಅಂದಳ ಪಾತಾಳಗಂಗೆ.
ಪಾತಾಳ ಗಂಗ್ಯಾಗ
ಈಗ ಸದ್ದ ನೋಡ್ಲಕ್ ಸಿಗ್ತದಪ್ಪ ಶ್ರೀಶೈಲದೊಳಗ.
ಸಿಗ್ತದಮ್ಮ ಶ್ರೀಶೈಲದೊಳಗ. ಹಾಗೆ ಆಗ ಹಾಗೆ.
ಏಳಗಜ ಕಲ್ಲ ಆಗಿ ಪಾತಾಳ ಗಂಗ್ಯಾಗ ಬಿದ್ದಿದ.
ಏನಾತ್ರಿ?
ಏ ಹೋದವ್ರೆಲ್ಲ ಒದ್ದ ಬರ್ತಾರ ಇವ್ರ ಅಪ್ಪಾಗ.
ಇವ್ರ ಅಪ್ಪಗ
ತಮ್ಮ ಯಾರು ಎಬ್ಸ್ಕೊಂಡ್ ತರುವಾರಪ್ಪ ಭೂಮಿ ತಲೆ ಮ್ಯಾಗ.
ತಲೆ ಮ್ಯಾಲ
ಅವನ ಯಾರ ಎಬ್ಸಿ ತರ್ತೀರಿ ಹೇಳೋ ಮುಂದಿನ ಸಂದಿನ್ಯಾಗ, ತಮ್ಮ ಮುಂದಿನ ಸಂದಿನ್ಯಾಗ.
ಮುಂದಿನ ಸಂದ್ರ್ಯಾಗ ಮುಂದಿನ ಸಂದ್ರ್ಯಾಗ
ಏ 12 ವರ್ಷ ತಪ್ಪ ಮಾಡಿದವಂಗ ಎಲ್ಲ ತಿಳಿಬೇಕಾಗಿತ್ತ.
ತಾವಾಗ.
ತಮ್ಮ ಅಪ್ಪ ಬಾಳ ದೊಡ್ಡವ,
ಹೆಂಗ್ರಿ? ಏ ಅಪ್ಪ ಬಾಳ ದೊಡ್ಡವ ಅಂತ ಹೇಳತ್ತಾನ.
ಎದರಾಗ ದೊಡ್ಡವ ಕಚ್ಚರ ಕಂಪನಿ.
ಹ್ಞೂ, ಎಲ್ಲಿ ದೊಡ್ಡವ?
ಅಪ್ಪ ದೊಡ್ಡವಿದ್ರ
ಹಾ, ಮಗಳು ಎಂಬುದು ಖಬರ್ ಆಗ್ಬೇಕಲ್ಲ ಅವಂಗ.
12 ವರ್ಷ ತಪ್ಪ ಮಾಡಿದ್ದಿ.
ಹಾ
ಸಾಧು,
ಹಾ, ಸಾಧು
ಸಾ ಅಂದ್ರ ಏನ, ದು ಅಂದ್ರ ಏನ?
ಏನ್ರಿ?
ಸಾಧು ಅಂದ್ರ ಇದ್ರ ಅರ್ಥ ಏನ?
ಹಾ, ಏನ್ರಿ?
ಸಾ ಅಂದ್ರ ಆರು ಗುಣ, ದು ಅಂದ್ರ ಎಲ್ಲ ತೊಳಿ.
ಆರು ಗುಣ ಎಲ್ಲ ತೊಳಿ.
ಹೆಂಗ?
ಹೆಂಗ್ರಿ?
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವ ಆರು ಗುಣಗಳು ತೊಳೆದವ ಮಾತ್ರ ಸಾಧು ಆಗ್ತಾನೆಪ್ಪ.
ಏನಾಗ್ತದ? ಸಾಧು ಆಗ್ತಾನು.
ಇರ್ಲಿಕ್ಕ ಅವ ಸಾಧು ಆಗಂಗಿಲ್ಲ.
ಹಾ, ಚಂತಾನ ಸಾಧು, ಚಂಜಿ ಮುಂದ ಚೋದು. ಇವನರ್ಲೆ
ಅದಕ್ಕೊಂದು ಮಾತಂದಾರ, ಹೊಂಗೋ ಯಾವದನ್ನಲಿ ಲಿಂಗ ಯಾವದನ್ನಲಿ, ಹೊಂಗೋ ಯಾವದನ್ನಲಿ ಲಿಂಗ ಯಾವ
ಏನಂದಾರಿ? ಅನಲೆ ಲಿಂಗ ಯಾವದನಲಿ, ಅಂಗ ಯಾವದನಲಿ, ಲಿಂಗ ಯಾವದನಲಿ, ನಿನಗ ಏನಂತ ನಾನು ಕರೆಯಲಿ?
ಕರಿಯಲಿ,
ಅಂಗ ಯಾವದನಲಿ, ಲಿಂಗ ಯಾವದನಲಿ, ಸಾಧು ಯಾರಿಗನಲಿ, ಸೋದು ಯಾರಿಗನಲಿ, ಸಾಧು ಎರಡು ನಡುವೆ ಹಿಜಡ ಯಾರಿಗೊನ್ನಲಿ.
ಹೊಂಗೋ ಯಾವದನ್ನಲಿ ಲಿಂಗ ಯಾವ. ಹೌದು, ಸಾಧು ಚೋದು ಎರಡು ನಡೆ ಹಿಜಡೆ ಯಾರಿಗನ್ನಲಿ.
ಯಾರಿಗೈತಿರಿ ನೋಡ್ರಿ ಹಿಜಡಿ ಆತ.
ಇಲ್ಲಿ ಕೂತೈತ್ ನೋಡಿ ಗೊಂಬಿಗೆ.
ಹ್ಞೂ, ಬಂಗಾರ ಗಿಂಡಿ ಅಂದ್ರೆ ನೀವು ಅನ್ಬೇಡ್ರಿ, ಬಂಗಾರ ಗಿಂಡಿ ಅಂದ್ರಲ್ಲ.
ತಮ್ಮ ಹಂಗಲ್ಲೋ ಬಸ್ಸು, ಅದಕ್ಕೆ ಹೇಳ್ತಾರು 12 ವರ್ಷ ತಪ ಮಾಡಿದವಂಗೆ ಹಿಂದಿನ ಮುಂದಿನ ಎಲ್ಲ ತಿಳಿಬೇಕಾಗಿತ್ತು.
ಹಾ, ಹೆಂಗ್ರಿ? ಹೆಂಗ? ಹಾ ಹಾ ಹಾ,
ತಮ್ಮ ಈಗ ರೈತರು ಒಂದು ದಗದ ಮಾಡ್ತಾರಪ್ಪ, ಹೊಲದ ಸುತ್ತಮುತ್ತಲೆಲ್ಲ ಬೇಲಿ ಹಚ್ತಾರ.
ಏನ್ ಮಾಡ್ತಾರು? ಏ ಬೇಲಿ ಹಚ್ತಾರ್ಲ್ಯಾ?
ಎದಕ್ಕ?
ಯಾಕ ಎದಕ್ಕ?
ಮಂದಿ ದನಗಳು ಬಂದು ನಮ್ಮ ಹೊಲ ಮೈಬಾರ್ದ ಅಂತೇಳಿ ಬೇಲಿ ಹಚ್ತಾರ.
ಹಾ, ಬೇಲಿ ಹಚ್ತಾರು.
ಬೇಲಿನ ಎದ್ದು ಹೊಲ ಮೇಯ್ಲಕೈತಂದ್ರ ಹೆಂಗ ಹೊಲ ತಡಿತದ್ರಿ?
ಅಲ್ಯಾಂಗ?
ಅಂತ ಕಂಪನಿ ರೀ ಇವ್ರದ.
ಹೋ, ಇವ್ರ ಹೆಂಗ?
ಇವ್ರು ಹೆಂಗ ನಿತ್ಯಾನಂದ ಮುತ್ಯ ಇದ್ದಂಗೆ ಇವ್ರು ಮೂರು ಮಂದಿ ಎಲ್ಲ ಮಾಡಿ ನಂದು ಏನೂ ಇಲ್ಲ ಅನ್ನೋದು.
ಹೆಂಗ್ರಿ? ಹ್ಞೂ, ಎಲ್ಲ ಮಾಡಿ ಮತ್ತ ನಂದು ಏನು ಮಾಡಿಲ್ಲ.
ಆದ್ರೂ ಮೊದಲು ಇವನು ತಗೋರಿ.
ಹ್ಞೂ,
ತಮ್ಮ ಶಾನೆ ಬಾಳದರಿ.
ಹಾ ಹಾ ಏ ಶಾನೆ ಅದಾರ್ಲೆ.
ಹೇಳತ್ಯಾರ.
ಕಲ್ಲಾಗಿ ಬಿದ್ದಿದ್ ಯಾರ್ಯಾರ ಹೋಗಿ ಎಬ್ಸಬೇಕಲ್ಲ ಇವ್ರು ಗಂಡ ಹಾಡವ್ರ.
ಹಾ ಹಾ
ಇವ್ರು ಬರೇ ಗಣಸರ್ ಎಬ್ಸಾವ್ರ ಅಲ್ರಿ.
ಏ ತಮ್ಮ, ಬರೇ ಹೆಂಗಸರ್ನ ಎಬ್ಸಾರದವ್ರು ಇವ್ರು, ಗಣಸರ್ನ ಎಬ್ಸಾವ್ರ ಇವ್ರು.
ಹಾ ಹಾ ಇವ್ರು ಗಣಸರ ಎಬ್ಸೋದು ಕಡಿಮೆ, ಹೆಂಗಸ್ರನ್ನ ಎಬ್ಸಾವ್ರ. ಏ ಹೇಳ ಕಲ್ಲ, ಏ ಹೇ ನೀವು ಎಬ್ಸೇನೆ ಅಂತ ಹೇಳ್ಯಾನ.
ಹೌದು ಹೌದು.
ಹಾ ಹಾ ಏ ಹೇಳ ನಾನು ಎಬ್ಸೇನೆ ಅಂತ ಹೇಳ್ತಿ, ಮತ್ತೆ ಅಲ್ಲಿ ಕಲ್ಲಾಗಿ ಬಿದ್ದಿದ್ದು ಅವ್ನ ಎಬ್ಸಬೇಕಾಗಿತ್ತು.
ಏ ತಮ್ಮ, ಹೋಗಿ ಸದ್ದ ಪಾತಾಳ ಗಂಗ್ಯಾಗ 7 ಗಜ ಕರಿ ಕಲ್ಲಾಗಿ ಬಿದ್ದ ನಿಮ್ಮ ಚಂದ್ರಗುಪ್ತ ಅರಸ.
ಹಾ ಬಿದ್ದಾನ್ರಲೇ.
ಹೋದವ್ರೆಲ್ಲ ವಾದ್ ಬರ್ಲತ್ಯಾರ ಶ್ರೀಶೈಲಕ್ಕೆ ಹೋದವ್ರೆಲ್ಲ.
ಹಾ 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 ಎಬ್ಸಬೇಕಾಗಿತ್ತಲ್ಲ.
ಎಬ್ಸ್ಕೊಂಡು ಯಾರು ತರುವಾರ? ಈ ಹೆಂಗಸರನ್ನ ಜಗ ಎಬ್ಸ್ತದ, ನೀ ಹೋಗಿ ಮೊದಲ ಅವ್ನು ಎಬ್ಸ್ಕೊಂಡು ಬರೋ ಹೋಗ.
ಏ ಇವ್ರೇ ಮೊದಲು ಇವ್ರು ಗಂಡ ಹಾಡವ್ರ, ಬರೇ ಹೆಂಗಸ್ರನ್ನ ಎಬ್ಸಾವ್ರ ಇವ್ರು, ಗಂಡಸ್ರನ್ನ ಎಬ್ಸಂಗಿಲ್ಲ ಇವ್ರು.
ಹಾ ತಮ್ಮ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ ಹೆಂಗ?
ಒಂದು ಮಾತು ಹೇಳ ನಾನು ನನಗೆ.
ಏನತ್ತ?
ಬೆಂಕಿ ಅಂದ್ರೆ ಒಂದು ಗಂಡು ಇದ್ದಂಗತ್ತಪ್ಪ.
ಹಾ ಹಾ
ಬೆಂಕಿ ಅಂದ್ರೂ ಸಹಿತ ಒಂದು ಗಂಡು ಇದ್ದಂಗ ಅಂತ ಹೇಳಿ.
ಹಾ ಹೇಳ್ಯಾನು.
ನಿನ್ನ ಬೆಂಕಿ ಗಂಡ ಐತಿ ಖರೆ, ನನ್ನ ನೀರಿಗೆ ನಿನ್ನ ಬೆಂಕಿ ಆರ್ಲಾಕ ಬೇಕ.
ಏ ನೀರಿಗೆ ಯಾಕೆ ಆರ್ತತಿ ಅದ ಗಂಡಿದ್ರ?
ಗಂಡ ಇದ್ದಂದ್ರ ಹಂಗ ಪುಟ್ಟ ಆಗಬೇಕು, ಬೆಂಕಿ ಬೂದಿ ಆಗಬಾರ್ದ.
ಬೂದಿ ಆಗ್ಬಾರ್ದದ, ಬೂದಿ ಆಗ್ಬಾರ್ದ, ಬೆಂಕಿನ ಉಳಿಬೇಕಲ್ಲ.
ನೀರಂದ್ರ ಹೆಣ್ಣ, ನೀರಿಗೆ ನಿನ್ನ ಬೆಂಕಿ ಯಾಕೆ ಆರ್ತತಿ ಓ ಲಕ್ಷ್ಮಣ?
ಹೆಣ್ಣ. ಹಾ ಹಾ
ಆ ಮತ್ತ ಅದೊಂದ ಈ ಬೆಂಕಿ ಅಗ್ನಿದೇವ ದೊಡ್ಡವ ಅಂತ ಹೇಳಿದಿ.
ಹಾ ಹಾ ಹ್ಞೂ ಹೇಳ್ಯಾನು.
ಅಗ್ನಿದೇವ ದೊಡ್ಡವ ಅಂತ ಹೇಳ್ತಿ, ಇದ್ರ ಮ್ಯಾಲ ಒಂದು ಮಾತು ಹೇಳ್ತಾರ.
ಹೆಂಗ?
ಪುರೋಹಿತರನ್ನ ಹೋಗಿ ಕೇಳು.
ಹಾ ಹಾ
ಈಗ ಅಗ್ನಿಕೊಂಡ ಹೂಡಿರ್ತಾರ ಮನಿಯೊಳಗೆ, ಅಗ್ನಿ ಯಜ್ಞ ಹೂಡಿರ್ತಾರೋ.
ಹೌದೌದ್ರಿ.
ಒಂದು ತುಪ್ಪ ಸುರಬೇಕಾದ್ರು ಅಗ್ನಿ ಸ್ವಾಹ,
ಹಾ ಏನಾಗ್ತದ? ಅಗ್ನಿ ಸ್ವಾಹ.
ಅಗ್ನಿ.
ಕಂಡಕ್ಟರ್ ಬಂದ, ಕಂಡಕ್ಟರ್ ಬಂದ.
ಆಮೇಲೆ ಕಂಡಕ್ಟರ್ ಇರ್ಲಿ
ಹಾ ಇರ್ಲಿಲ್ಲ.
ಇರ್ಲಿ ತಮ್ಮ, ಎಲ್ಲರೂ ಬೇಕ.
ಹಾ ಅವ್ರಿದ್ದಾಗ ಜಾತ್ರೆ ಗರ್ದಿ ಆಗೋದಿಲ್ಲ, ಗರ್ದಿ ಆಗೋದಿಲ್ಲ ಜಾತ್ರೆನ.
ಏನೋ ಹೊತ್ತು ಮುಣಿದಂಗೆ ಇದ್ರ ಮೆಜಾರಿಟಿ ಹೆಚ್ಚಾಗಂಗೆ ಕಾಣ್ತದ.
ಹಾ ಮತ್ತ
ಅದಕ್ಕೆ ತಮ್ಮ ಇರ್ಲಿ.
ಹಾ ಹಾ ಏನಾಗ್ತದ?
ಎಲ್ಲಿಗೆ ಬಂದಿತ್ತಪ್ಪ ವಿಷಯ ಅಂದ್ರೆ
ಹಾ ಎಲ್ಲಿಗೆ ಬಂದದ?
ಈ ಕಂಡಕ್ಟರ್.